Hello, good evening, everyone. My name is Grandmaster Aravardhan. My father name is Prakash. My mother name is Manjula. My surname is Koti. I am from Ellaru. My taluk is Dona. My district is Gadag. My state is Karnataka. My nation is India. I am DSO. I love you, Sing and dance. Sing and write. Kuvempu, Da Ra Bere, Shivakara, Pasteyya, Yaka, Ikku, Goka, Annana Murthy, Kirikar, Ganachaka Kamba.
1947ಇಂದ ಇಲ್ಲಿವರೆಗೂ ಯಾರ್ಯಾರು ಪ್ರಧಾನಮಂತ್ರಿಗಳಾಗ್ಯಾರಪ್ಪ ಹೇಳು, ಅನುಕ್ರಮವಾಗಿ ಹೇಳು.
ಅನುಕ್ರಮವಾಗಿ ಹೇಳು. National flag, national tree, national game, national flower, father of YouTube, father of Facebook, father of Instagram, father of.
Taranga, Banyan tree, Hockey, Lotus, Javed Karim, Mark Zuckerberg, Kevin Chikso.
ಸಣ್ಣವರು ಸಂಬಂಧ ಮನೆಯಲ್ಲಿ ನೋಡ್ಬೇಕಾಗುತ್ತೆ. ಆ ಸಮಯ ಮನೇಲಿ ಕೂತ್ರೆ ಒಬ್ಬನೇ ಇದಾಗುತ್ತೆ ಅನ್ನೋದಕ್ಕೆ ಮಗನ ಸ್ವಲ್ಪ ಪ್ರಿಪ್ರೇಷನ್ ಮಾಡಬೇಕು. ಇವನು ಯೂಟ್ಯೂಬ್ದಾಗ ನಾನು ನೋಡ್ತಾ ಇದ್ದೆ ಅಲ್ಲೇ ಇಲ್ಲೇ ಅಲ್ಲೇ ಇಲ್ಲೇ, ಬಟ್ ಇವನು ಪ್ರಿಪ್ರೇಷನ್ ಮಾಡಬೇಕು ಅಂತ ಅನಿಸ್ತು. ಹಂಗೆ ಸ್ವಲ್ಪ ಟ್ರೈ ಮಾಡಿದೆ. ಬಟ್ ಒಂದು ಸಾರಿ ಟ್ರೈ ಮಾಡಿದ್ರೆ ನನಗೇನೋ ಸಕ್ಸಸ್ ಆಗ್ತಾನ ಅಂತ ಅನಿಸ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಯಾಕಂದರೆ ಎ ಫಾರ್ ಆ್ಯಪಲ್ ಅಂತ ರಾತ್ರಿ ಜೆ ಮಟ್ಟ ಹೇಳಿದ್ದನ್ನು ಮಾರ್ನಿಂಗ್ ಹೇಳ್ದ ಅವನು. ಇದನ್ನು ಯಾವಾಗ ಕ್ಯಾಚ್ ಮಾಡಿದ್ರೆ ನಮಗೆ ಗೊತ್ತಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅದು ನಾವು ಮನ್ಯಾಗ ಆಲ್ರೆಡಿ ಟ್ಯೂಷನ್ ಹೇಳ್ತಿರ್ತೀವಿ, ಬಟ್ ಅವಾಗ ಕ್ಯಾಚ್ ಮಾಡಿದ್ನು ಯಾವಾಗ ಮಾಡಿದ್ನು ಒಟ್ಟು ನಮ್ಗೆ ಅವ್ರು ಹೇಳಿದ್ದ ಆಶ್ಚರ್ಯ ಆಯ್ತು. ಆದರೆ ಇದನ್ನು ಬಿಡಬಾರ್ದು, ನಾವು ಮುಂದೆ ಕಂಟಿನ್ಯೂಸ್ ಪ್ರೊಸೆಸ್ ಮಾಡ್ಬೇಕು ಇದನ್ನು ಅಂತೇಳಿ ಮಾಡ್ಸೋಕೆ ಚಾಲು ಮಾಡಿದ್ವಿ. ಈ ಮಟ್ಟಕ್ಕೆ ಮಟ್ಟ ಬಂದಿದ್ದೀವಿ ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. 25ಕ್ಕೂ ಹೆಚ್ಚು ಸನ್ಮಾನಗಳಾಗಿದ್ದೀವಿ ಹಿರಿಯ ದೊಡ್ಡ ದೊಡ್ಡ ಇವರಿಂದ. ಮತ್ತು India book of record ಆಗಿದೆ, ಅದರಿಂದ ಗ್ರ್ಯಾಂಡ್ ಮಾಸ್ಟರ್ ಅವಾರ್ಡ್ ತೊಗೊಂಡ್ರು ನೆಕ್ಸ್ಟು ನನ್ನ ಮಗ.
India. ಹ್ಞೂ ಹ್ಞೂ
ಇವಾಗ ಅವನು ಎಲ್ಲರೂ ಹೇಳ್ತಾ ಇದ್ದಾರೆ, ವರ್ಲ್ಡ್ ರೆಕಾರ್ಡಿಗೂ ಹಾಕಿ ನೀವು, ನಿಮ್ಮ ಮಗ ಸೆಲೆಕ್ಟ್ ಆಗ್ತಾನೆ ಅಂತ ನಾನು ಪ್ರತಿಯೊಬ್ಬರು ನನಗೆ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾನು ಪ್ರಯತ್ನದಲ್ಲಿ ಇದ್ದೀನಿ, ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಸರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಓಕೆ ಓಕೆ ಏನು ಆರ್ಥಿಕವಾಗಿ ಏನು ಸಮಸ್ಯೆ ಏನಾಗಿದೆಯಾ ಮತ್ತು ನಿಮ್ಮ ಮಗನ ಬಗ್ಗೆ ಶೈಕ್ಷಣಿಕವಾಗಿ ಏನಿಲ್ಲಲ್ಲ?
ಏನಿಲ್ಲ ಸರ್, ನಮಗೇನು ಆರ್ಥಿಕವಾಗಿ ಏನು ಸಮಸ್ಯೆ ಇಲ್ಲ.
ಹಾಂ, ಒಟ್ಟು ನಿಮ್ಮ ಮಗ ದೊಡ್ಡ ಸಾಧನೆ ಮಾಡಬೇಕು ನಿಮ್ಮ ಆಸೆ.
ಇಷ್ಟೇ ಸರ್ ಗುರಿ ಇರೋದು.
ಹಾಂ ಹಾಂ ಹಾಂ.
ಅವನ ಒಳ್ಳೆಯ ಮತ್ತು ಅವನ ಜ್ಞಾನಕ್ಕೆ ತಕ್ಕಂಗೆ ಅವ್ನಿಗೆ ಒಳ್ಳೆಯ ಇದು ಸಿಕ್ಕರೆ ಸಾಕು ಸರ್ ನನಗೆ.
ಅವನ ಸರ ಮಗನ ಸಾಧನೆಯನ್ನು ಕಂಡು ನಮಗೆ ಭಾಳ ಖುಷಿ ಆಗೈತಿ. ಇಡೀ ಏನಂತಂದ್ರೆ ಭಾರತ ಮತ್ತು ಕರ್ನಾಟಕನ ಹೆಮ್ಮೆ ಪಡುವಂಥ ವಿಷಯದೊಳಗೆ ನನ್ನ ಮಗನೂ ಕೂಡ ಆ ಲಿಸ್ಟ್ ಒಳಗೆ ಇದ್ದಾನೆ ಅನ್ನುವಂಥದ್ದು ಮೊದಲನೇ ಹೆಮ್ಮೆ ನಮಗೆ. ಏನಂತಂದು ನನ್ನ ಮಗ 1500ಕ್ಕೂ ಹೆಚ್ಚು GK ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾನೆ. ಅದೇ ರೀತಿ ಏನಂತಂದರೆ ಯಾವುದೇ ಪ್ರಶ್ನೆಗಳನ್ನು ನೀವು ಯಾವುದೇ ಸಮಯದಲ್ಲೂ ಕೂಡ ಕೇಳ್ಬೋದು, ಆಗಲೂ ಕೂಡ ಏನು ಮಾಡೋದು ತಪ್ಪದೆ ಉತ್ತರವನ್ನು ಮಾಡ್ತಾನೆ. ಅದು ಹೆಮ್ಮೆ ಪಡುವಂಥ ವಿಷಯ. ಜೊತೆಗೆ ಏನಂತಂದರೆ ಅವನು ನ್ಯಾಷನಲ್ ಸಿಂಬಾಲ್ಸ್ ಆಗಿರ್ಬೋದು ಅಥವಾ ಜ್ಞಾನಪೀಠ ಪ್ರಶಸ್ತಿ ವಿಜೇತರನ್ನು ಅನುಕ್ರಮವಾಗಿ ಹೇಳ್ತಾನೆ. 1947ರಿಂದ ಇಲ್ಲಿಯವರೆಗೂ ಯಾರ್ಯಾರು ಪ್ರಧಾನಮಂತ್ರಿಗಳಿದ್ದಾರೆ ಅವ್ರ ಹೆಸರನ್ನು ಹೇಳ್ತಾನೆ. 1947ರಿಂದ ಇಲ್ಲಿಯವರೆಗೆ ಯಾರ್ಯಾರು ಮುಖ್ಯಮಂತ್ರಿಗಳಿದ್ದಾರೆ ಅವರ ಹೆಸರನ್ನು ಕೂಡ ಹೇಳ್ತಾನೆ. 20ಕ್ಕೂ ಹೆಚ್ಚು ವಚನಕಾರರ ಅಂಕಿತ ನಾಮಗಳನ್ನು ಕೂಡ ಹೇಳ್ತಾನೆ. ಯಾವುದೇ ಪ್ರಶ್ನೆಗಳನ್ನು ಕೇಳಿರಿ ನೀವು, Twitter ಆಗಿರ್ಬೋದು, ಅದು father of history, father of economics, father of geography, ಯಾವುದೇ ಪ್ರಶ್ನೆಗಳನ್ನು ನೀವು ಕೂಡ ಮಾಡ್ಬೋದು. ಆ ಪ್ರಶ್ನೆಗಳೇ ತಟ ತಟ ಉತ್ತರ ಹೇಳ್ತಾನೆ, ಯಾವುದೇ ರೀತಿ ಡೌಟ್ಸ್ ಇಲ್ಲ.
ಯಾವ್ಯಾವ ಪ್ರಶಸ್ತಿಗಳು ಬಂದವು ಮೇಡಮ್ ಈಗ?
ಅವು ಇಂಡಿಯಾ ಬುಕ್ ಆಫ್ ರೆಕಾರ್ಡಿಂದ ಕೂಡ ಏನಾಗೈತಿ, ಸೆಲೆಕ್ಟ್ ಆಗಿದ್ದಾನೆ. ಜೊತೆಗೆ ವರ್ಲ್ಡ್ ರೆಕಾರ್ಡ್ ಯೂನಿವರ್ಸಿಟಿಯಿಂದ ಗ್ರ್ಯಾಂಡ್ ಮಾಸ್ಟರ್ ಅಂತಕ್ಕಂಥ ಪ್ರಿಫಿಕ್ಸು, ಆ ಪ್ರಿಫಿಕ್ಸ್ ಅಂತಕ್ಕಂಥ ಒಂದು ಗ್ರ್ಯಾಂಡ್ ಮಾಸ್ಟರ್ ಅವಾರ್ಡ್ ಕೂಡ ಅವನು ಇನ್ವೈಟ್ ಮಾಡಿದ್ದಾರೆ. ಬಟ್ ಏನಂತಂದ್ರೆ ಇನ್ವೈಟ್ ಮಾಡಿದಾಗ ಅದಕ್ಕೆ ಫೀಸ್ ಗೀಸ್ ಅದನ್ನೆಲ್ಲ ನೋಡಿದಾಗ ನಮ್ಗೆ ಒಂಚೂರು ಇನ್ನೂ ಎಕನಾಮಿಕಲಿ ಒಂಚೂರು ವೀಕ್ ಇರೋದ್ರಿಂದ ಅದಕ್ಕೆ ನಾವು ಜಾಸ್ತಿ ಇದು ಮಾಡಕ್ಕೆ.